ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. Friends, ನಾನಿವತ್ತು ಕನ್ನಡ ವರ್ಣಮಾಲೆಯಲ್ಲಿರುವ ಆ ಇಂದ ಮತ್ತು ಳವರೆಗೆ ಅಕ್ಷರಗಳಿದಾವಲ್ಲ, ಸೊ ಅದರಿಂದ ಆ ಇಂದ ಅಮ್ಮ ಅಲ್ವಾ, ಸೊ ಅದರಿಂದ ಯಾವುದಾದ್ರೂ ಒಂದು ಸಾಂಗ್ ಹೇಳ್ತೀನಿ. ಸೊ ಹಂಗೆ ಳವರೆಗೂ ಒಂದೊಂದು ಸಾಂಗ್ ಹೇಳ್ತಾ ಹೋಗ್ತೀನಿ. ಒಂದೊಂದು ನನಗೆ ಇನ್ಯ ಅವೆಲ್ಲ ನನಗೊಂದೊಂದು ಸಾಂಗ್ ಸಿಗಲ್ಲ. ಸೊ ಗೊತ್ತಿಲ್ಲವು ನೀವು ಕಮೆಂಟ್ ಮಾಡಿ ಆಯಿತಾ. ನನಗೆ ಎಷ್ಟು ಗೊತ್ತಾ ಇದೆಯೋ ಅಷ್ಟು ನಾನು ಪ್ರಯತ್ನ ಪಡ್ತೀನಿ ಆಯಿತಾ. ಮೊದಲನೇ ಅಕ್ಷರ ಆ, ಅಮ್ಮ ಅಲ್ವಾ, ಸೊ ಅಮ್ಮ ಇಂದನೇ ಸ್ಟಾರ್ಟ್ ಮಾಡೋಣ ಆಯಿತಾ. ಅಮ್ಮ ಅಮ್ಮ ಅನ್ನೋ ಮಾತು ಬಂತು ಎಲ್ಲಿಂದ, ಭೂಮಿಗೆ ಬಂದ ಮೊದಲನೇ ಕಂದನ ಅಳುವ ಧ್ವನಿಯಿಂದ. ಅಮ್ಮ ಅಮ್ಮ ಅನ್ನೋ ಮಾತು ಬಂತು ಎಲ್ಲಿಂದ, ಭೂಮಿಗೆ ಬಂದ ಮೊದಲನೇ ಕಂದನ ಅಳುವ ಧ್ವನಿಯಿಂದ. ಸೊ ಫ್ರೆಂಡ್ಸ್, ನೆಕ್ಸ್ಟ್ ಅಕ್ಷರ ಬಂದ್ಬಿಟ್ಟು ದೊಡ್ಡ ಅಕ್ಷರ ಹಾ. ಆ ಇಂದ ಆ ಕರ್ಣನಂತೆ ನೀ ದಾನಿಯಾದೆ, ಇನ್ನೊಂದು ಜೀವಕ್ಕೆ ಆಧಾರವಾದೆ. ಸೊ ಫ್ರೆಂಡ್ಸ್, ಈ ನೆಕ್ಸ್ಟ್ ಅಕ್ಷರ ಬಂದ್ಬಿಟ್ಟು ಸಣ್ಣ ಅಕ್ಷರ ಇ. ಈ ಇಂದ ಯಾವ ಸಾಂಗ್ ಹೇಳ್ತಿದ್ದೀನಿ ಅಂದರೆ, ಇನ್ನೂನು ಬೇಕಾಗಿದೆ ಒಲವು ಇನ್ನೂನು ಬೇಕಾಗಿದೆ. ನೆಕ್ಸ್ಟ್ ಅಕ್ಷರ ಬಂದ್ಬಿಟ್ಟು ದೊಡ್ಡ ಅಕ್ಷರ ಇ. ಈ ಅಕ್ಷರದಿಂದ ಯಾವ ಸಾಂಗು ಅಂದರೆ, ಈ ಸುಂದರ ಬೆಳದಿಂಗಳ ಈ ತಂಪಿನ ಅಂಗಳದಲ್ಲಿ ನನ್ನ ನಿನ್ನ ನಡುವಿನಲಿ, ಈ ಸುಂದರ ಬೆಳದಿಂಗಳ ಈ ತಂಪಿನ ಅಂಗಳದಲ್ಲಿ ಹೃದಯದ ತಾಳದಲ್ಲಿ. ನೆಕ್ಸ್ಟ್ ಅಕ್ಷರ ಬಂದ್ಬಿಟ್ಟು ಉ. ಉ ಅಕ್ಷರದಿಂದ ಉಪ್ಪಿಗಿಂತ ರುಚಿ ಬೇರೆ ಇಲ್ಲ, ಅಪ್ಪ ಅಮ್ಮ ನನ್ಗೆ ಯಾರು ಇಲ್ಲ, ಇಲ್ಲಿ ನನಗೆ ನಾನೇ ಎಲ್ಲ. ನೆಕ್ಸ್ಟ್ ಅಕ್ಷರ ಬಂದ್ಬಿಟ್ಟು ದೊಡ್ಡ ಅಕ್ಷರ ಉ. ಉ ಅಕ್ಷರದಿಂದ ಯಾವ ಸಾಂಗು ಅಂದರೆ, ಊರ ಕಣ್ಣು ಯಾರ ಕಣ್ಣು, ಮಾರಿ ಕಣ್ಣು ಓರಿ ಕಣ್ಣು, ಯಾವ ಮಸಣಿ ಕಣ್ಣು ಬಿತ್ತಮ್ಮ ಬಿತ್ತಮ್ಮ ನಮ್ಮ ಪ್ರೀತಿ ಮ್ಯಾಲೆ, ನಮ್ಮ ಪ್ರೀತಿ ಮ್ಯಾಲೆ. ಸೊ ಫ್ರೆಂಡ್ಸ್, ನೆಕ್ಸ್ಟ್ ಅಕ್ಷರ ಬಂದ್ಬಿಟ್ಟು ರು ಅಕ್ಷರ. ರು ಅಕ್ಷರದಿಂದ ನನಗೆ ಸಾಂಗುಗಳು ಎಲ್ಲೂ ಸಿಕ್ಕಿಲ್ಲ, ಎಲ್ಲ ಕಡೆ ಸರ್ಚ್ ಮಾಡಿದ್ದೀನಿ, ಸಿಗಲಿಲ್ಲ. ಸೊ ಫ್ರೆಂಡ್ಸ್, ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ ಆಯಿತಾ. ನೆಕ್ಸ್ಟ್ ಅಕ್ಷರ ಬಂದ್ಬಿಟ್ಟು ಎ. ಎ ಅಕ್ಷರದಿಂದ ಎಲ್ಲೋ ಅದು ಎಲ್ಲೋ ಕಿವಿ ತುಂಬೋ ರಾಗ, ಕೇಳೋ ಕ್ಷಣವೆಲ್ಲ ಸವಿ ನೆನಪಿನ ಶುಭಯೋಗ. ಸೊ ಫ್ರೆಂಡ್ಸ್, ನೆಕ್ಸ್ಟ್ ಅಕ್ಷರ ಬಂದ್ಬಿಟ್ಟು ದೊಡ್ಡ ಅಕ್ಷರ ಎ. ಎ ಅಕ್ಷರದಿಂದ ಯಾವ ಸಾಂಗು ಅಂದರೆ, ಏನಿಲ್ಲ ಏನಿಲ್ಲ ನಿನ್ನ ನನ್ನ ನಡುವೆ ಏನಿಲ್ಲ, ನಿಜದಂತಿರುವ ಸುಳ್ಳಲ್ಲ ಸುಳ್ಳುಗಳೆಲ್ಲ ಏನಿಲ್ಲ ಏನಿಲ್ಲ, ನಿನ್ನ ನನ್ನ ನಡುವೆ ಏನಿಲ್ಲ, ಏನೇನಿಲ್ಲ. ಸೊ ಫ್ರೆಂಡ್ಸ್, I ಲೆಟರಿಂದ ಐಶ್ವರ್ಯ ಐಶ್ವರ್ಯ ನೀ ನನ್ನ ಉಸಿರು ಕಣೆ, ನಿನ್ನಲ್ಲೂ ನನ್ನಲ್ಲೂ ಈ ಜೀವ ಒಂದೇ ಕಣೆ. ಓ ಅಕ್ಷರದಿಂದ ಒಲವೇ ನನ್ನೊಲವೇ ಎಷ್ಟೊಂದು ಒಲವೇ ನಿನಗೆ, ಈ ಸಾಂಗು. ನೆಕ್ಸ್ಟ್ ಅಕ್ಷರ ಬಂದ್ಬಿಟ್ಟು ದೊಡ್ಡ ಅಕ್ಷರ ಓ. ಓ ಅಕ್ಷರದಿಂದ ಓ ಮಲ್ಲಿಗೆಯೇ ಒರವ ಬೇಡುವೆ ನಿನಗೆ ನಾನು, ಓ ಸಂಪಿಗೆಯೇ ಅರಸಿಯಾಡುವೆ ನಿನಗೆ ನಾನು. ಫ್ರೆಂಡ್ಸ್, ನೆಕ್ಸ್ಟ್ ಲೆಟರು ಅವು ಅಕ್ಷರದಿಂದ ನನಗೆ ಸಾಂಗ್ ಗೊತ್ತಿಲ್ಲ, ನಿಮ್ಗೇನಾದರೂ ಗೊತ್ತಿದ್ರೆ ಕಮೆಂಟ್ ಮಾಡಿ. ನೆಕ್ಸ್ಟ್ ಅಕ್ಷರ ಬಂದ್ಬಿಟ್ಟು ಅಂ. ಅಮ್ ಅಕ್ಷರದಿಂದ ಅಂಬರ ಚುಂಬಿದ ಪ್ರೇಮ ಪ್ರೇಮ ನಿರ್ಮಲ ಮನಸ್ಸಿನ ಕಾವ್ಯದ, ಈ ಸಾಂಗು. ನೆಕ್ಸ್ಟ್ ಬಂದ್ಬಿಟ್ಟು ಅಹ. ಅಹ ಲೆಟರಿಂದ ನನಗೆ ಸಾಂಗ್ ಸಿಕ್ಕಿಲ್ಲ. ಸೊ ಫ್ರೆಂಡ್ಸ್, ನಿಮ್ಗೇನಾದರೂ ಗೊತ್ತಿದ್ರೆ ಕಮೆಂಟ್ ಮಾಡಿ, ಆಯಿತಾ? ಸೊ ಫ್ರೆಂಡ್ಸ್, ನೆಕ್ಸ್ಟ್ ಅಕ್ಷರ ಬಂದ್ಬಿಟ್ಟು ಕ. ಕ ಅಕ್ಷರದಿಂದ ಯಾವ ಸಾಂಗು ಅಂದರೆ ಕೇಳಿಸದೆ ಕಲ್ಲು ಕಲ್ಲಿನಲಿ ಕನ್ನಡ ನುಡಿ ಕನ್ನಡ ನುಡಿ, ಕಾಣಿಸದೆ ಹೊನ್ನ ಚರಿತೆಯಲ್ಲಿ ಹಂಪೆಯ ಗುಡಿ ಹಂಪೆಯ ಗುಡಿ. ಸೊ ಫ್ರೆಂಡ್ಸ್, ನೆಕ್ಸ್ಟ್ ಅಕ್ಷರ ಬಂದ್ಬಿಟ್ಟು ದೊಡ್ಡ ಅಕ್ಷರ ಕ. ಈ ಹಾಡಿಂದ ನನಗೆ ಸಾಂಗ್ಗಳು ಸಿಕ್ಕಿಲ್ಲ. ಸೊ ಫ್ರೆಂಡ್ಸ್, ಯಾವುದೋ ಒಂದು ಹಾಡಲ್ಲಿ ಸೆಂಟ್ರ್ ಲೈನ್ ತೊಗೊಂಡಿದ್ದೀನಿ, ಆಯಿತಾ? ಕಂಡವಿದೆಕೋ ಮಾಂಸವಿದೆಕೋ ಗುಂಡಿಗೆಯ ಬಿಸಿ ರಕ್ತವಿದೆಕೋ, ಈ. ಸೊ ಫ್ರೆಂಡ್ಸ್, ನೆಕ್ಸ್ಟ್ ಅಕ್ಷರ ಬಂದ್ಬಿಟ್ಟು ಗ. ಗಂಗಾ ಯಮುನಾ ಸಂಗಮ ಗಂಗಾ ಯಮುನಾ ಸಂಗಮ ಈ ಪ್ರೇಮ, ಕೆನೆ ಹಾಲು ಜೇನು ಸೇರಿದಂತೆ ಈ ಬದುಕು. ಸೊ ಫ್ರೆಂಡ್ಸ್, ನೆಕ್ಸ್ಟ್ ಅಕ್ಷರ ಬಂದ್ಬಿಟ್ಟು ದೊಡ್ಡ ಅಕ್ಷರ ಗ. ಈ ಅಕ್ಷರದಿಂದ ನನಗೆ ಸಾಂಗುಗಳು ಸಿಕ್ಕಿಲ್ಲ, ನಿಮ್ಗೇನಾದರೂ ಗೊತ್ತಿದ್ರೆ ಕಮೆಂಟ್ ಮಾಡಿ, ಆಯಿತಾ? ನೆಕ್ಸ್ಟ್ ಅಕ್ಷರ ಬಂದ್ಬಿಟ್ಟು ಇನ್ಯ ಅಕ್ಷರ. ಇನ್ಯ ಅಕ್ಷರದಿಂದ ನನಗೆ ಯಾವ ಸಾಂಗು ಸಿಕ್ಕಿಲ್ಲ, ಸಿಗೋದು ಇಲ್ಲ ಅನಿಸುತ್ತೆ. ಸೊ ಫ್ರೆಂಡ್ಸ್, ನೆಕ್ಸ್ಟ್ ಅಕ್ಷರ ಬಂದ್ಬಿಟ್ಟು ಚ. ಚ ಅಕ್ಷರದಿಂದ ಚಳಿ ಚಳಿ ತಾಳೆನು ಈ ಚಳಿಯ ಹಾಹಾ, ಗೆಳತಿಯ ಬಾರೆಲೆ ನೀ ಸನಿಯ ಹಾಹಾ, ಈ ಸಾಂಗು. ನೆಕ್ಸ್ಟ್ ಅಕ್ಷರ ಬಂದ್ಬಿಟ್ಟು ದೊಡ್ಡ ಅಕ್ಷರ ಚ. ಈ ಅಕ್ಷರದಿಂದನೂ ನನಗೆ ಯಾವ ಸಾಂಗು ಸಿಕ್ಕಿಲ್ಲ. ಆದರೆ ನಿಮಗೆ ಬೇಜಾರಾಗಬಾರ್ದು ಅಂತ ಫಸ್ಟ್ ಅಕ್ಷರ ಚಾಯಿಂದನೇ ಇನ್ನೊಂದು ಸಾಂಗ್ ಹೇಳ್ತೀನಿ, ಆಯಿತಾ? ಚೈತ್ರದ ಪ್ರೇಮಾಂಜಲಿಯ ಸುಮ ಸುಮ ಸುಮ, ಗಂಧದ ಪರಿಮಳಕ್ಕಿಂತ ಘಮ ಘಮ ಘಮ. ನೆಕ್ಸ್ಟ್ ಅಕ್ಷರ ಬಂದ್ಬಿಟ್ಟು ಜ. ಜ ಅಕ್ಷರದಿಂದ ಯಾವ ಸಾಂಗು ಅಂದರೆ ಒನ್ ಆಫ್ the ನಾನು ಸಾಂಗ್ ಆಡಿದ್ದೀನಿ. ಜಟಕ ಕುದುರೆ ಅತ್ತಿ ಪ್ಯಾಟೆಗು ಗುಮ್ಮ, ಜರದ ಬೀಡ ತಿಂತ ಕರ್ಗ ನೋಡಮ್ಮ, ಹೇ ಹೇ ಜಟಕ ಕುದುರೆ ಅತ್ತಿ ಪ್ಯಾಟೆಗು ಗುಮ್ಮ, ಜರದ ಬೀಡ ತಿಂತ ಕರ್ಗ ನೋಡುಮ್ಮ.
ಏ ತಾಳಿ ಕಟ್ಟೋ ಗಂಡು ಬಿಸಿರಾಗಿ ಮುದ್ದೆ ಉಂಡು. ಓಕೆ, ಇಷ್ಟೇ ಸಾಕು. ಸೊ ಫ್ರೆಂಡ್ಸ್, ನೆಕ್ಸ್ಟ್ ಅಕ್ಷರ ಬಂದ್ಬಿಟ್ಟು ಜ. ಜ ಅಕ್ಷರದಿಂದ ನನಗೆ ಯಾವುದೂ ಸಿಕ್ಕಿಲ್ಲ, ಆದರೆ ನಿಮಗೆ ಬೇಜಾರಾಗಬಾರ್ದು ಅಂತ ಹೇಳ್ಬಿಟ್ಟು ನಾನು ಮೊದಲನೇ ಅಕ್ಷರ ಜ ಬರುತ್ತಲ್ಲ, ಅದರಿಂದನೇ ಒಂದು ಹಾಡು ಹೇಳ್ತೀನಿ, ಆಯಿತಾ? ಜಾಜಿ ಮಲ್ಲಿಗೆ ನೋಡು, ಸೂಜುಗಾದ ಹೂವೆ ನೋಡು, ಎನ್ನ ಮ್ಯಾಲ ಮುನಿ ಬಾರೆ, ಕಮಲದ ಹೂ ನಿನ್ನ ಕಾಣದೆ ಇರಲಾರೆ. ಸೊ ಫ್ರೆಂಡ್ಸ್, ಈ ಹಾಡು. ಅಕ್ಷರ ಬಂದ್ಬಿಟ್ಟು ಇನ್ಯಾ. ಈ ಅಕ್ಷರದಿಂದನೂ ಯಾವ ಸಾಂಗು ಇಲ್ಲ, ಸಿಗೋದು ಇಲ್ಲ ಅನ್ಸುತ್ತೆ, ಗೊತ್ತಿಲ್ಲ. ನಿಮ್ಗೇನಾದರೂ ಗೊತ್ತಿದ್ರೆ ಕಮೆಂಟ್ ಮಾಡಿ, ಆಯಿತಾ? ಅಕ್ಷರ ಬಂದ್ಬಿಟ್ಟು ಟ. ಟ ಅಕ್ಷರದಿಂದ ಟುವಿ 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 ಎಂದು ಆಡುವ ಹೊಸ ಅಕ್ಕಿಯ ನೋಡಿದೆ, ತೇಲುತ್ತಾ ಆರುತ್ತಾ ಮೇಲೆನ ಆರಿದೆ. ಸೊ ಫ್ರೆಂಡ್ಸ್, ನೆಕ್ಸ್ಟ್ ಅಕ್ಷರ ಬಂದ್ಬಿಟ್ಟು ಟ. ಈ ಅಕ್ಷರದಿದ್ದರೂ ನನಗೆ ಯಾವ ಸಾಂಗು ಸಿಕ್ಕಿಲ್ಲ, ಅದಕ್ಕೆ ಫಸ್ಟ್ನೇ ಟಾಯಿಂದನೇ ಒಂದು ಸಾಂಗ್ ಹೇಳ್ತೀನಿ, ಆಯಿತಾ? ಟೆಲಿಫೋನ್ ಗೆಳತಿ welcome welcome, ಈ ಹೃದಯವೇ ನಿನಗೆ kingdom kingdom. So friends, next ಅಕ್ಷರ ಬಂದ್ಬಿಟ್ಟು ಡಾ ಅಕ್ಷರ. ಡಾ ಇಂದ daddy my lovely daddy, baby my lovely baby, ಈ ಸಾಂಗು. ನೆಕ್ಸ್ಟ್ ಅಕ್ಷರ ಬಂದ್ಬಿಟ್ಟು ದೊಡ್ಡ ಅಕ್ಷರ ಡ. ಡಾ ಇಂದ ಡೇಂಜರ್ 30 to 40 soldier, ಈ ಹಾಡು ಆಯ್ತು. ನೆಕ್ಸ್ಟ್ ಅಕ್ಷರ ಬಂದ್ಬಿಟ್ಟು ನಾ. ನಾ ಅಕ್ಷರದಿಂದ ಯಾವುದು ಸಾಂಗ್ ಇಲ್ಲ, ಇದ್ರೆ ಏನಾದರೂ ಕಮೆಂಟ್ ಮಾಡಿ. ನಿಮಗೋಸ್ಕರ ನಾ ಅಕ್ಷರದಿಂದ ಒಂದು ಸಾಂಗ್ ಹೇಳ್ತೀನಿ, ಆಯ್ತಾ? ನಿನ್ನಂಥ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ, ನೀನೆ ನನ್ನ ಪ್ರಾಣ, ನೀನೆ ನನ್ನ ಜೀವ, ಯಾವ ದೇವ ತಂದ ವರವು ಎಂದು ನಾನು ಕಾಣೆನು, ನಿನ್ನಂಥ ಮಗಳು ಇಲ್ಲ. ಫ್ರೆಂಡ್ಸ್, ನೆಕ್ಸ್ಟ್ ಅಕ್ಷರ ಬಂದ್ಬಿಟ್ಟು ತ. ತ ಅಕ್ಷರದಿಂದ ತುಂತುರು ಅಲ್ಲಿ ನೀರ ಹಾಡು, ಕಂಪನ ಇಲ್ಲಿ ಪ್ರೀತಿ ಹಾಡು. ನೆಕ್ಸ್ಟ್ ಅಕ್ಷರ ಬಂದ್ಬಿಟ್ಟು ದೊಡ್ಡ ಅಕ್ಷರ ತ. ತ ಅಕ್ಷರದಿಂದ ತಯ್ಯಾರೆ ತಯ್ಯ ತಯ್ಯಾರೆ ತಯ್ಯ, ಏನೆಂದು ಹೇಳಲಯ್ಯ, ಇವಳಂದ ಚಂದವ ತಯ್ಯಾರೆ ತೈ. ನೆಕ್ಸ್ಟ್ ಅಕ್ಷರ ಬಂದ್ಬಿಟ್ಟು ದ. ದೇವರಿಗೊಂದು ಕಾಗದ ಬರೆದು ಭೂಮಿಗೆ ಕರಿಬೇಕು, ಭೂಮಿಗೆ ಕರೆದು ತಾಯಿಯ ಪಡಿಬೇಕು, ಈ ಸಾಂಗು. ಸೊ ಫ್ರೆಂಡ್ಸ್, ನೆಕ್ಸ್ಟ್ ಅಕ್ಷರ ಬಂದ್ಬಿಟ್ಟು ದೊಡ್ಡ ಅಕ್ಷರದ. ಇದರಿಂದ ನನಗೆ ಯಾವುದೇ ಸಾಂಗ್ ಸಿಕ್ಕಿಲ್ಲ, ಅದಕ್ಕೋಸ್ಕರ ನಾನು ಬೇರೆ ಹಾಡು ಹೇಳ್ತಾ ಇದ್ದೀನಿ. ದಾ, ಸಣ್ಣ ದಾ ಅಕ್ಷರದಿಂದ ದೇವಲೋಕ ಪ್ರೇಮಲೋಕ ನನ್ನ ಮನೆ ಈಗ, ಇಲ್ಲಿ ನಾನು ನನ್ನ ಗಂಡ ನನ್ನ ಮಗುವೇ. ನೆಕ್ಸ್ಟ್ ಅಕ್ಷರ ಬಂದ್ಬಿಟ್ಟು ನ. ನಾಯಿಂದ ನೀನೇ ಸಾಕಿದ ಗಿಣಿ ನಿನ್ನ ಮುದ್ದಿನ ಅದ್ದಾಗಿ ಕುಕ್ಕಿತಲ್ಲೋ, ನಿನ್ನ ಅದ್ದಾಗಿ ಕುಕ್ಕಿತಲ್ಲೋ. ನೆಕ್ಸ್ಟ್ ಅಕ್ಷರ ಬಂದ್ಬಿಟ್ಟು ಪ ಅಕ್ಷರ. ಪ್ರೇಮ ಚಂದ್ರಮ ಕೈಗೆ ಸಿಗುವುದೇ ಏಳೆ ತಂಗಾಳಿ, ನೀ ಹೇಳೆ ತಂಗಾಳಿ, ಮನಸಾರೆ ಮೆಚ್ಚಿಕೊಡುವೆ, ಹೃದಯಾನ ಬಿಚ್ಚಿಕೊಡುವೆ. ನೆಕ್ಸ್ಟ್ ಅಕ್ಷರ ದೊಡ್ಡ ಅಕ್ಷರ ಪ. ಪ ಅಕ್ಷರದಿಂದ ಪಲ್ಲಕ್ಕಿ ಮ್ಯಾಲ ಪಲ್ಲಂಗ ಹಾಸ್ಕೊಂಡು ಮುತ್ತೈದೇರ ಆಗ್ತಾ ಕುಂತವಳೆ. ಫ್ರೆಂಡ್ಸ್, ನೆಕ್ಸ್ಟ್ ಅಕ್ಷರ ಬಂದ್ಬಿಟ್ಟು ಬ. ಬ ಅಕ್ಷರದಿಂದ ಬ್ರಹ್ಮ ಬರೆದ ಹಣೆಯಲ್ಲಿ ಅಂತ್ಯ ಏನಿದೆ, ಸುಖ ದುಃಖ ಎರಡು ಅವನ ಸ್ತೋತ್ರದಲ್ಲಿದೆ, ಈ ಹಾಡು. ನೆಕ್ಸ್ಟ್ ಅಕ್ಷರ ಬಂದ್ಬಿಟ್ಟು ದೊಡ್ಡ ಅಕ್ಷರ ಬ. ಬಾಯಿಂದ ಬಲೆ ಬಲೆ ಚಂದದ ಚಂದದ ಹೆಣ್ಣು ನೀನು, ಮಿಂಚು ಕೂಡ ನಾಚುವ ಮಿಂಚಿನ ಬಳ್ಳಿ ನೀನು, ನಿನ್ನ ಚಂದ ಹೊಗಳಲು ಪದ ಕುಂಚ ಸಾಲದು. ಅಕ್ಷರ ಬಂದ್ಬಿಟ್ಟು ಮಾ. ಮಾ ಅಕ್ಷರದಿಂದ ಮಾನಸ ಸರೋವರ, ಮಾನಸ ಸರೋವರ, ನಿನ್ನ ಮನಸ್ಸೇ ಮಾನಸ ಸರೋವರ. ಸೊ ಫ್ರೆಂಡ್ಸ್, ನೆಕ್ಸ್ಟ್ ಅಕ್ಷರ ಬಂದ್ಬಿಟ್ಟು ಯಾ. ಯಾ ಯಾ ಅಕ್ಷರದಿಂದ ಯಾವ ಸಾಂಗು ಅಂದರೆ, ಯಾರು ಭೂಮಿಗೆ ಮೊದಲ ಬಾರಿಗೆ ಪ್ರೀತಿಯ ವರ ತಂದರೋ. ನೆಕ್ಸ್ಟ್ ಅಕ್ಷರ ಬಂದ್ಬಿಟ್ಟು ರಾ. ರಾ ಇಂದ ರಾಮಚಾರಿ ಆಡುವ ಲಾಲಿ ಆಡ ಕೇಳುವ, ಈ ಸಾಂಗು. ನೆಕ್ಸ್ಟ್ ಅಕ್ಷರ ಬಂದ್ಬಿಟ್ಟು ಲಾ ಅಕ್ಷರ. ಲಾ ಅಕ್ಷರದಿಂದ ಲೋಕವೇ ಹೇಳಿದ ಮಾತಿದು, ವೇದದ ಸಾರವೇ ಕೇಳಿದು, ನಾಡಿನ ಚಿಂತೆಯಲ್ಲಿ ಬಾಳಬಾರದು, ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಎದರಬಾರದು. ಗೊತ್ತಾಯ್ತಾ? ಅಕ್ಷರ ಬಂದ್ಬಿಟ್ಟು ವಾ. ವಾ ಅಕ್ಷರದಿಂದ ವಂದನೆ ವಂದನೆ ಸಾವಿರ ವಂದನೆ, ಸಾಧನೆ ತೋರಿದ ಜಾಣೆಗೆ, ಚೆಲುವಿನ ಬಂಗಾರಿಗೆ, ಚೆಲುವಿನ ಸಿಂಗಾರಿಗೆ ವಂದನೆ ವಂದನೆ ವಂದನೆ. ಫ್ರೆಂಡ್ಸ್, ನೆಕ್ಸ್ಟ್ ಅಕ್ಷರ ಬಂದ್ಬಿಟ್ಟು ಶ. ಶ ಅಕ್ಷರದಿಂದ ಶ್ರೀಗಂಧದ ಗೊಂಬೆ ಮೆಲ್ಲ ಮೆಲ್ಲನೆ ಬರುತ್ತಾಳಮ್ಮ, ಈ ಪ್ರೀತಿಯರ ಮನೆಗೆ ಬೆಳ್ಳಿ ಬೆಳಕು ತರುತ್ತಾಳಮ್ಮ, ಮನೆ ತನಕ ಬಂದ ಹೆಣ್ಣು ಈ ಮನೆತನ ಬೆಳಗಲಿ. ನೆಕ್ಸ್ಟ್ ಅಕ್ಷರ ಬಂದ್ಬಿಟ್ಟು ದೊಡ್ಡ ಅಕ್ಷರ ಶ. ಶ ಅಕ್ಷರದಿಂದ ನನಗೆ ಹಾಡು ಸಿಕ್ಕಿಲ್ಲ. ಸೊ ಫ್ರೆಂಡ್ಸ್, ಅದಕ್ಕೆ ನಾನಿವತ್ತು ಬೇರೆ ಹಾಡು ಹೇಳ್ತಾ ಇದ್ದೀನಿ. ಯಾವ ಹಾಡು ಹೇಳ್ತಾ ಇದ್ದೀನಿ ಅಂದರೆ, ಶಿಲೆಗಳು ಸಂಗೀತವ ಹಾಡಿದೆ, ಶಿಲೆಗಳು ಸಂಗೀತವ ಹಾಡಿದೆ, ಬೇಲೂರ ಗುಡಿಯಲ್ಲಿ ಕೇಶವನೆದುರಲ್ಲಿ ಅನುದಿನ ಅನುಕ್ಷಣ ಕುಣಿಯುತ್ತ ನೀ, ಈ ಸಾಂಗ್. ನೆಕ್ಸ್ಟ್ ಅಕ್ಷರ ಬಂದ್ಬಿಟ್ಟು ಸ. ಸ ಅಕ್ಷರದಿಂದ ಯಾವ ಸಾಂಗು ಅಂದರೆ, ಸಂಗಾತಿ ನಿನ್ನ ಸಂಪ್ರೀತಿಯಲ್ಲಿ ಮನಸ್ಸೆಲ್ಲ. ಫ್ರೆಂಡ್ಸ್, ನೆಕ್ಸ್ಟ್ ಅಕ್ಷರ ಬಂದ್ಬಿಟ್ಟು 2 0 ಆ. ಆ ಅಕ್ಷರದಿಂದ ಯಾವ ಸಾಂಗು ಅಂದರೆ, ನಮ್ಮ ಬಾಸ್ತು ಹಾವಿನ ದ್ವೇಷ 12 ವರುಷ ನನ್ನ ರೋಷ 100 ವರುಷ, ಹಾವಿನ ದ್ವೇಷ 12 ವರುಷ ನನ್ನ ರೋಷ 100 ವರುಷ, ಈ song. So friends, last but not the least, ಲಾ ಅಕ್ಷರ. ಸೊ ಫ್ರೆಂಡ್ಸ್, ಲಾ ಅಕ್ಷರದಿಂದ ಯಾವುದೇ ಸಾಂಗ್ ಇಲ್ಲ. ಅದಕ್ಕೋಸ್ಕರ ನಿಮಗೋಸ್ಕರ ನನ್ನ ಫೇವ್ರೆಟ್ ಸಾಂಗ್ ಅಂದ್ಕೊಳ್ಳಿ, ಲಾ ಅಕ್ಷರದಿಂದ ಒಂದು ಸಾಂಗ್ ಹೇಳ್ತೀನಿ. ಲಾ ಬದಲು ಲಾ ಹೇಳ್ತೀನಿ, ಆಯಿತಾ? ಯಾವ ಸಾಂಗು ಅಂದರೆ ಸ್ವಾತಿ ಮುತ್ತು ಫಿಲಮಿಂದ ನಮ್ಮ ಸುದೀಪ್ ಸರ್ ಆ್ಯಕ್ಟ್ ಮಾಡಿರೋದು. ಇದು ಕೊನೆಯದಾಗಿ ನಾನು ಹಾಡು ಹೇಳ್ತಾ ಇದ್ದೀನಿ. ಯಾವ ಸಾಂಗು ಅಂದರೆ, ಲಾಲಿ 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 ಮಲಗಿರುವ ಭೂಮಿಗೆ ಚಂದಿರನ ಲಾಲಿ, ಮಗುವಂತ ಮನಸ್ಸಿಗೆ ಮುದ್ದಾದ ಲಾಲಿ, ಲಾಲಿ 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 ಲಾಲಿ. ಆಯಿಂದ ಳವರೆಗೆ ನೀವು ನೋಡಿದ್ರಲ್ಲ ಸಾಂಗುಗಳನ್ನ, ಚೆನ್ನಾಗಿ ನಿಮಗೆ ಇಷ್ಟ ಆದರೆ, ಇನ್ನೂ ಏನಾದರೂ ನಿಮ್ಮ ತಲೆಲೂ ಹೊಳೆದ್ರೆ ಈ ಥರ ಮಾಡಿ ಮೇಡಮ್, ಈ ಥರ ಮಾಡಿ ಮೇಡಮ್ ಅಂತೇಳಿ ಕಮೆಂಟ್ ಮಾಡಿ. ನಿಮಗೆ ಯಾವ ಇಷ್ಟು ಆಯಿಂದ ಳವರೆಗೆ ನಿಮ್ಗೆ ಯಾವ ಸಾಂಗ್ ಇಷ್ಟ ಆಯಿತು ಕಮೆಂಟ್ ಮಾಡಿ, ಆಯಿತಾ? ಪ್ಲೀಸ್ ದಯವಿಟ್ಟು ಮರಿಬೇಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ನನ್ನ ವೀಡಿಯೋ ಫುಲ್ ನೋಡಿ, ಕೊನೆಗೊಂದು ಕಮೆಂಟ್ ಹಾಕಿ, ಆಯಿತಾ? ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ಆ ಇಂದ ಳವರೆಗೆ ನಾನು ಸಾಂಗ್ ಹೇಳಿದ್ನ. ಸೊ ಫ್ರೆಂಡ್ಸ್, ಎಲ್ಲರೂ ಹೇಳ್ದಂಗೆ ನಾನು ಒಂದು ಡೈಲಾಗ್ ಹೇಳ್ತೀನಿ ನೋಡಿ. ಎಲ್ರಿಗೂ ಈ ಸಾಂಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ಲರೂ ಸಪೋರ್ಟ್ ಮಾಡಿ. Thank you all.